ಹಾಯ್, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ನೋಡ್ಬೋದು ಇಲ್ಲಿ ಕೇಂದ್ರ ಸರ್ಕಾರ ಏನಪ್ಪಾ ಅಂತಂದ್ರೆ ತನ್ನ ಒಂದು ದೇಶವಾಸಿಗಳಿಗೆ ಪ್ರಯೋಜನವಾಗಲಿ ಏನಪ್ಪಾ ಅಂತಂದ್ರೆ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಪ್ರಾರಂಭವನ್ನು ಮಾಡಿದೆ. ಏಕೆಂದರೆ ಯಾವುದೇ ದೇಶದ ಸರ್ಕಾರದ ಕೆಲಸವು ಏನಪ್ಪಾ ಅಂತಂದ್ರೆ ದೇಶದ ಎಲ್ಲ ನಾಗರಿಕರನ್ನು ನೋಡಿಕೊಳ್ಳುವುದು ಮುಖ್ಯವಾಗಿದೆ. ಇತ್ತೀಚೆಗೆ ಏನಪ್ಪಾ ಅಂತಂದ್ರೆ ರೈತರ ಹಿತಾಸಕ್ತಿಗಳನ್ನು ಗಮನದಲ್ಲಿಟ್ಟುಕೊಂಡು ಕೇಂದ್ರ ಸರ್ಕಾರವು ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯನ್ನ ಪ್ರಾರಂಭವನ್ನು ಮಾಡಿದೆ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಇದರಲ್ಲಿ ರೈತರಿಗೆ 3 ಲಕ್ಷದವರೆಗೆ ಕ್ರೆಡಿಟ್ ಕಾರ್ಡ್ಗಳನ್ನ ನೀಡಲಾಗುತ್ತದೆ. ಮತ್ತು ಈ ಯೋಜನೆ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನೀವೇನಪ್ಪ ಅಂತಂದ್ರೆ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಹೌದು, ಈ ಕಾರ್ಯಕ್ರಮವನ್ನು ಮುಖ್ಯವಾಗಿ ದೇಶದ ರೈತರ ಒಂದು ಹಿತದೃಷ್ಟಿಯಿಂದ ಪ್ರಾರಂಭಿಸಲಾಗಿದೆ ಅಂತ ಹೇಳ್ಬೋದು. ಇನ್ನು ಕಿಸಾನ್ ಕ್ರೆಡಿಟ್ ಕಾರ್ಡ್ ಏನಪ್ಪಾ ಅಂತಂದ್ರೆ ಯೋಜನೆಯು 2024ರಲ್ಲಿ ನೋಡ್ಬೋದು ನೀವು ಇಲ್ಲಿ KCC ಹೊಂದಿರುವಂಥ ರೈತರಿಗೂ ಕೂಡ 3 ಲಕ್ಷದ ರೂಪಾಯಿವರೆಗೆ ಪ್ರಯೋಜನಗಳನ್ನ ಕೂಡ ನೀಡ್ತಾ ಇದೆ. ಹೌದು, ಈ ಯೋಜನೆಗೆ ಅರ್ಜಿ ಸಲ್ಲಿಸುವಂಥ ರೈತರಿಗೆ ಸರ್ಕಾರದಿಂದ ಕ್ರೆಡಿಟ್ ಕಾರ್ಡನ್ನು ಕೂಡ ನೀಡ್ತಾ ಇದ್ದಾರೆ. ಇನ್ನು ಈ ಕಾರ್ಡ್ ಮೂಲಕ ಕೃಷಿ ಉಪಕರಣಗಳನ್ನ ಖರೀದಿಸಲು ಅನುಕೂಲವಾಗುತ್ತೆ ಮತ್ತು ರೈತರಿಗೆ ಆರ್ಥಿಕ ನೆರವು ಕೂಡ ದೊರೆಯಲಿದೆ ಅಂತ ಹೇಳ್ಬೋದು. ಇನ್ನು ಈ ಯೋಜನೆ ಅಡಿಯಲ್ಲಿ ಏನಪ್ಪಾ ಅಂತಂದ್ರೆ ರೈತರಿಗೆ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಕೂಡ ನೀಡ್ತಾ ಇದ್ದಾರೆ. ಹೌದು, ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯು ಭಾರತೀಯ ರೈತರನ್ನು ಅಸಂಘಟಿತ ವಲಯ ಸಾರಿ ಸಂಘಟಿತ ವಲಯದಲ್ಲಿ ಲೇವಾದೇವಿ ವಾರ ಅಂತ ಏನಪ್ಪಾ ಅಂತಂದ್ರೆ ಹೆಚ್ಚಿನ ಬಡ್ಡಿ ದರಗಳಿಂದ ರಕ್ಷಿಸುವಂತ ಒಂದು ಗುರಿಯನ್ನು ಹೊಂದಿದೆ ಅಂತ ಹೇಳ್ಬೋದು. ಇನ್ನು ಈ ಕಾರ್ಡ್ ಮೂಲಕ ರೈತರು ತಮ್ಮ ಅಗತ್ಯಕ್ಕೆ ತಕ್ಕಂತೆ ಏನಪ್ಪಾ ಅಂದ್ರೆ ಸಾಲಗಳನ್ನ ಪಡೆಯಬಹುದು. ಗ್ರಾಹಕರು ಸಕಾಲದಲ್ಲಿ ಪಾವತಿ ಮಾಡಿದರೆ ಕಡಿಮೆ ಬಡ್ಡಿ ದರದಲ್ಲಿ ಏನಪ್ಪಾ ಅಂತಂದ್ರೆ ನಿಮಗೆ ಸಾಲವನ್ನು ಕೂಡ ನೀಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನೀವು ಭಾರತೀಯ ರೈತರಾಗಿದ್ದರೆ ಮತ್ತು ನಿಮ್ಮ ಕೃಷಿ ವೆಚ್ಚವನ್ನು ಪೂರೈಸಲು ಏನಪ್ಪಾ ಅಂತಂದ್ರೆ ಸರ್ಕಾರ ಸಹಾಯಧನವನ್ನು ಬಯಸಿದರೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯನ್ನು ಕೇಂದ್ರ ಸರ್ಕಾರ ಏನಪ್ಪಾ ಅಂತಂದ್ರೆ ಪ್ರಾರಂಭವನ್ನು ಕೂಡ ಮಾಡಿದೆ. ಇನ್ನು ಈ ಯೋಜನೆಯ ಅಡಿಯಲ್ಲಿ ಏನಪ್ಪಾ ಅಂತಂದ್ರೆ ಭಾರತ ಸರ್ಕಾರವು ರೈತರಿಗೆ 3 ಲಕ್ಷದವರೆಗೆ ನಿಮಗೆ ಸಾಲವನ್ನು ಕೂಡ ನೀಡ್ತಾ ಇದೆ. ಇನ್ನು ಸಾಲದ ಮೊತ್ತವನ್ನು ಲೆಕ್ಕಿಸದೆ ಸರ್ಕಾರವು ಈ ವ್ಯವಸ್ಥೆಯಲ್ಲಿ ಏನಪ್ಪಾ ಅಂತಂದ್ರೆ ನಿಮಗೆ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಕೂಡ ನೀವು ತಗೋಬಹುದು. ಇನ್ನು ರೈತರಿಗೆ ಏನಪ್ಪಾ ಅಂತಂದ್ರೆ ಆರ್ಥಿಕ ನೆರವು ನೀಡಲು ಸರ್ಕಾರ ಏನಪ್ಪಾ ಅಂತಂದ್ರೆ ಕಿಸಾನ್ ಕ್ರೆಡಿಟ್ ಯೋಜನೆ ಅಡಿಯಲ್ಲಿ ಏನಪ್ಪಾ ಅಂತಂದ್ರೆ ನಿಮಗೆ ರೈತರಿಗೆ ಯಾವುದೇ ರೀತಿಯಾದಂಥ ಕ್ರೆಡಿಟ್ ಕಾರ್ಡ್ ಅನ್ನು ವಾರ್ಷಿಕ ಏನಪ್ಪಾ ಅಂತಂದ್ರೆ ನಿಮಗೆ 2% ಬಡ್ಡಿ ದರದಲ್ಲಿ ಏನಪ್ಪಾ ಅಂತಂದ್ರೆ ನಿಮಗೆ ಒದಗಿಸಲಾಗಿದೆ ಅಂತ ಹೇಳ್ಬೋದು. ಇನ್ನು ಕಿಸಾನ್ ಕ್ರೆಡಿಟ್ ಕಾರ್ಡ್ ಹೊಂದಿರುವಂಥ ರೈತರು ಅದನ್ನು ಬಳಸಿಕೊಂಡು ಏನಪ್ಪಾ ಅಂತಂದ್ರೆ 3 ಲಕ್ಷದವರೆಗೆ ಪ್ರಯೋಜನಗಳನ್ನ ನೀವು ಪಡೆಯಬಹುದು ಅಂತ ಪಡೆಯಬಹುದು. ಇನ್ನು ಈ ಕೆಲಸವನ್ನು ಏನಪ್ಪಾ ಅಂತಂದ್ರೆ ಸರ್ಕಾರದಿಂದ ರೈತರಿಗೆ ಕೃಷಿ ಕೆಲಸಕ್ಕಾಗಿ ನೀಡಲಾಗ್ತಾ ಇದೆ ಅಂತ ಹೇಳ್ಬೋದು. ಇನ್ನು ನಿಮಗೆ ಬೇಕಾಗುವಂತ ದಾಖಲಾತಿಗಳು ಅಂದ್ರೆ ನೋಡಬಹುದು ಇಲ್ಲಿ KCC card ಪಡೆಯುವಂತ ದಾಖಲಾತಿಗಳು ನೋಡೋದಾದ್ರೆ ನಿಮಗೆ ಪ್ಯಾನ್ ಕಾರ್ಡ್ ಮತ್ತು ಗುರುತಿನ ಚೀಟಿ ಅಂತ ಏನಪ್ಪಾ ಅಂತಂದ್ರೆ ಮತದಾರ ಗುರುತಿನ ಚೀಟಿ ಆಗಿರ್ಬೋದು. ಇನ್ನು ವಾಸಸ್ಥಳ ಪ್ರಮಾಣ ಪತ್ರ, ಆಮೇಲೆ ಆಧಾರ್ ಕಾರ್ಡ್, ಆಮೇಲೆ ಪಡಿತರ ಚೀಟಿ, ಇನ್ನು ಅರ್ಜಿದಾರರ ಒಂದು 2 ಪಾಸ್ಪೋರ್ಟ್ ಅಳತೆ ಒಂದು ಏನಪ್ಪಾ ಅಂತ ನಿಮಗೆ ಭಾವಚಿತ್ರ ಬೇಕಾಗುತ್ತದೆ. ಇಷ್ಟು ದಾಖಲಾತಿಗಳನ್ನ ತೆಗೆದುಕೊಂಡು ಹೋಗ್ಬಿಟ್ಟು ನೀವು ಅರ್ಜಿಯನ್ನ ಸಲ್ಲಿಸಬಹುದು. ನಿಮ್ಮ ಒಂದು ಹತ್ತಿರದಲ್ಲಿರುವಂಥ CSC ಸೆಂಟರ್ಗಳಲ್ಲಿ ಕೂಡ ನೀವು ಸಲ್ಲಿಸಬಹುದು ಅರ್ಜಿಗಳನ್ನ.
ಇನ್ನು ಒಬ್ಬ ವ್ಯಕ್ತಿ ಏನಪ್ಪ ಅಂದ್ರೆ ತಮ್ಮ ಒಂದು ಕ್ರೆಡಿಟ್ ಕಾರ್ಡನ್ನು ಪಡೆದಾಗ ಅವರು ತಕ್ಷಣವೇ ಹಣವನ್ನು ಹಿಂಪಡೆಯಲು ಅಥವಾ ಏನಾದರೂ ಐಟಮನ್ನು ಖರೀದಿ ಮಾಡೋದಕ್ಕೆ ಬಳಸಬಹುದು. ಇನ್ನು ಕೆಲವು ಬ್ಯಾಂಕ್ಗಳು ಏನಪ್ಪಾ ಅಂತಂದ್ರೆ ಇದರೊಂದಿಗೆ ನಿಮಗೆ ಚೆಕ್ ಪುಸ್ತಕವನ್ನು ಸಹ ನೀಡ್ತಾ ಇದ್ದಾವೆ. ಇನ್ನು ಅದರಲ್ಲಿ ನೇರವಾಗಿ ಏನಪ್ಪಾ ಅಂತಂದ್ರೆ ಪುರಾವಾಗಿ ನೀವು ಹಣವನ್ನು ಕೂಡ ಪಾವತಿಸಬಹುದು. ಇನ್ನು ಸರಳ ಬಡ್ಡಿಗೆ ಬದಲಾಗಿ ಚಕ್ರ ಬಡ್ಡಿಯನ್ನು ಬಳಸುವುದರಿಂದ ಏನಪ್ಪಾ ಅಂತಂದ್ರೆ ರೈತರು ಹೆಚ್ಚು ಪಾವತಿಸಬೇಕಾದ ಚಕ್ರ ಬಡ್ಡಿಯೊಂದಿಗೆ ಹೆಚ್ಚು ಪಾವತಿಸುವಂತ ಯಾವುದೇ ರೀತಿಯಾದಂಥ ಅಗತ್ಯವಿಲ್ಲ ಅಂತ ಹೇಳಿದ್ದಾರೆ. ಏನು ನೋಡ್ಬೋದು ನೀವು ಇಲ್ಲಿ. ಇದರ ಬಗ್ಗೆ ನಿಮಗೆ ಒಂದು ಹೆಚ್ಚಿನ ಮಾಹಿತಿಗಾಗಿ ಏನಪ್ಪಾ ಅಂತಾರೆ ನೀವು ನಿಮ್ಮ ಒಂದು ಹತ್ತಿರದಲ್ಲಿರುವಂಥ ಕೃಷಿ ಸೇವಾ ಕೇಂದ್ರವನ್ನು ಸಂಪರ್ಕಿಸಬಹುದು ಅಥವಾ ರೈತ ಸಂಪರ್ಕ ಕೇಂದ್ರವನ್ನು ಏನೋ ಭೇಟಿ ಮಾಡಿ ನೀವು ಇದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಂಡು ನೀವು ಇದರ ಒಂದು ಪ್ರಯೋಜನ ಪಡೆದುಕೊಳ್ಬಹುದು ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.